Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಹಿಂದುಳಿದ ವರ್ಗಗಳ ಚಾಂಪಿಯನ್ ಸಿದ್ದರಾಮನ ಹುಂಡಿಯ ಸಿದ್ದರಾಮಯ್ಯ ಕರ್ನಾಟಕದ ದೀರ್ಘಾವಧಿ ಸಿಎಂ ಎಂಬ ದಾಖಲೆಯನ್ನ ಬರೆದಿದ್ದಾರೆ. ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ದಿನಗಳ ಕಾಲ ಆಡಳಿತ ನಡೆಸಿದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಹೊರಹೊಮ್ಮಿದ್ದಾರೆ. ಈವರೆಗೆ ದೇವರಾಜ ಅರಸ್ ಅವರ ಹೆಸರಲ್ಲಿದ್ದ ಈ ದಾಖಲೆಯನ್ನ ಇವತ್ತು ಸಿದ್ದರಾಮಯ್ಯನವರು ಸರಿಗಟ್ಟಿದ್ದಾರೆ. ದೇವರಾಜ ಅರಸು ಏಳು ವರ್ಷ ಇನ್ನೂರ ಮೂವತ್ತೊಂಬತ್ತು ದಿನಗಳ ಕಾಲ ಮುಖ್ಯಮಂತ್ರಿಯಾಗಿದ್ದರು. ಸಿದ್ದರಾಮಯ್ಯನವರು ಆ ದಾಖಲೆಯನ್ನ ಇಂದಿಗೆ ಮುರಿದಿದ್ದಾರೆ. ನಾಳೆ ಸೂರ್ಯೋದಯದೊಂದಿಗೆ ಸಿದ್ದರಾಮಯ್ಯನವರು ಕರ್ನಾಟಕದ ದೀರ್ಘಾವಧಿ ಸಿಎಂ ಎಂಬ ಹಿರಿಮೆಗೆ ಪಾತ್ರರಾಗಲಿದ್ದಾರೆ. ಈ ದಾಖಲೆ ಮುರಿಯಲು ಕರ್ನಾಟಕ ಬರೋಬ್ಬರಿ ನಲವತ್ತೈದು ವರ್ಷಗಳನ್ನ ಕಾಯಬೇಕಾಗಿ ಬಂತು. ನಾಲ್ಕೂವರೆ ದಶಕಗಳು. ದೇವರಾಜು ಅರಸು ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಿಂದ ಸಾವಿರದ ಒಂಬೈನೂರ ಎಂಬತ್ತರವರೆಗೆ ಕರ್ನಾಟಕದ ಮುಖ್ಯಮಂತ್ರಿಯಾಗಿದ್ದವರು. ಅಲ್ಲಿಂದ ಇವತ್ತಿನವರೆಗೆ ಅವರ ಹೆಸರಲ್ಲಿ ಆ ದಾಖಲೆ ಉಳಿದುಕೊಂಡಿತ್ತು. ಅವರ ಬಳಿಕ ಇಪ್ಪತ್ತ ಒಂದು ಅವಧಿಯಲ್ಲಿ ಹದಿನಾರು ಮಂದಿ ವ್ಯಕ್ತಿಗಳು ಕರ್ನಾಟಕದ ಮುಖ್ಯಮಂತ್ರಿಗಳಾಗಿದ್ದಾರೆ. ಅದರಲ್ಲಿ ಹದಿನೈದು ಮಂದಿಗೆ ಅರಸು ದಾಖಲೆಯನ್ನ ಮುರಿಯಲು ಸಾಧ್ಯ ಆಗಿಲ್ಲ ಮಾತ್ರ ಅಲ್ಲ, ಆ ದಾಖಲೆಯ ಹತ್ತಿರಕ್ಕೂ ಹೋಗೋಕೆ ಆಗಿಲ್ಲ. ಆದರೆ ಸಿದ್ದರಾಮಯ್ಯನವರು ಈಗ ಅರಸು ದಾಖಲೆಯನ್ನ ಹಿಂದಿಕ್ಕಿ ಹೋಗಿದ್ದಾರೆ. ಕರ್ನಾಟಕದ ಇತಿಹಾಸದಲ್ಲಿ ಅವರು ಹೊಸ ದಾಖಲೆಯನ್ನ ಬರೆದಿದ್ದಾರೆ. ಆ ಮೂಲಕ ಕರ್ನಾಟಕದ ರಾಜಕಾರಣದಲ್ಲಿ ಸಿದ್ದರಾಮಯ್ಯ ಎಂಬ ಹೆಸರಿಗೆ ಮತ್ತಷ್ಟು ಹೊಳಪು ಬಂದಿದೆ. ಇಲ್ಲಿ ವಿಶೇಷ ಏನಂದ್ರೆ, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಜನವರಿ ಏಳರಂದು ದೇವರಾಜ ಅರಸು ಅವರು ಸಿಎಂ ಪಟ್ಟದಿಂದ ಕೆಳಗಿಳಿದಿದ್ರು. ಅದೇ ದಿನದಂದು ಅಂದ್ರೆ ಜನವರಿ ಏಳರಂದೇ ಸಿದ್ದರಾಮಯ್ಯನವರು ಅರಸು ಅವರ ದಾಖಲೆಯನ್ನ ಮುರಿತಾ ಇದ್ದಾರೆ. ಇದು ಕಾಕತಾಳೀಯವಿರಬೇಕು. ಅಲ್ಲದೆ ಇವರಿಬ್ಬರ ನಡುವೆ ಇನ್ನೂ ಕೆಲವು ವೈಶಿಷ್ಟ್ಯತೆಗಳಿವೆ. ಅದೇನೆಂದ್ರೆ, ಅರಸು ಮತ್ತು ಸಿದ್ದರಾಮಯ್ಯ ಇಬ್ಬರು Congress ಪಕ್ಷದಿಂದ ಮುಖ್ಯಮಂತ್ರಿಯಾದವರು. ಹಾಗೆ ಇಬ್ಬರು ಕೂಡ ಹಿಂದುಳಿದ ವರ್ಗಕ್ಕೆ ಸೇರಿದವರು. ಹಾಗೆ ಇಬ್ಬರು ಕೂಡ ಮೈಸೂರು ಜಿಲ್ಲೆಯವರು. ಇವರಿಬ್ಬರು ಹಿಂದುಳಿದ ವರ್ಗಗಳ ಚಾಂಪಿಯನ್ ಆಗಿ ರಾಜಕಾರಣ ಮಾಡಿದವರು. ಇಬ್ಬರು ಕೂಡ ಜಾತ್ಯತೀತ ತತ್ವ ಮತ್ತು ಸಾಮಾಜಿಕ ನ್ಯಾಯದ ಸಿದ್ಧಾಂತದಲ್ಲಿ ರಾಜಕೀಯ ಮಾಡಿದವರು. ಹಿಂದುಳಿದ ವರ್ಗಗಳ ಪ್ರಶ್ನಾತೀತ ನಾಯಕರಾಗಿದ್ದ ದೇವರಾಜ ಅರಸು ಅವರು ಎಂಬತ್ತರ ದಶಕದಲ್ಲಿ ರಾಜಕೀಯದಿಂದ ನಿರ್ಗಮಿಸಿದಾಗ ಸಿದ್ದರಾಮಯ್ಯನವರ ಚುನಾವಣಾ ರಾಜಕೀಯ ಕೂಡ ಆರಂಭವಾಗಿದ್ದು ಮತ್ತೊಂದು ವಿಶೇಷ ಅನ್ಬಹುದು. ಅಂದು ಅರಸು ಹೇಗೆ ಹಿಂದುಳಿದ ವರ್ಗಗಳ ಚಾಂಪಿಯನ್ ರಾಜಕಾರಣಿಯಾಗಿದ್ದರು, ಇಂದು ಸಿದ್ದರಾಮಯ್ಯನವರು ಕೂಡ ಹಿಂದುಳಿದ ವರ್ಗಗಳ ಮಹಾನ್ ನಾಯಕರಾಗಿ ನೆಲೆಯೂರಿ ನಿಂತಿದ್ದಾರೆ. ಸಿದ್ದರಾಮಯ್ಯವರನ್ನ ಅವರ ಬೆಂಬಲಿಗರು ಅರಸು ಅವರಿಗೆ ಹೋಲಿಕೆ ಕೂಡ ಮಾಡ್ತಾರೆ. ಹಾಗೆ ಇವರಿಬ್ಬರು ಕರ್ನಾಟಕ ರಾಜಕಾರಣದಲ್ಲಿ ಲಿಂಗಾಯತರು ಮತ್ತು ಒಕ್ಕಲಿಗರ ಆಧಿಪತ್ಯಕ್ಕೆ ಸೆಡ್ಡು ಹೊಡೆದವರು. ಅರಸು ಮತ್ತು ಸಿದ್ದರಾಮಯ್ಯನವರು ಜಾತ್ಯತೀತ ಮತ್ತು ಸಾಮಾಜಿಕ ನ್ಯಾಯದ ಪ್ರತಿಪಾದನೆ ಮಾಡಿದವರು. ಅದನ್ನ ತಮ್ಮ ಅಧಿಕಾರದ ಸಮಯದಲ್ಲಿ ಅನುಷ್ಠಾನ ಕೂಡ ಮಾಡಿದರು. ಇವರಿಬ್ಬರು ಈ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ಕೈ ಹಿಡಿದು ಮೇಲೆತ್ತುವ ಕಾರ್ಯ ಮಾಡಿದ್ದಾರೆ. ಭೂ ಸುಧಾರಣೆ ಕಾಯ್ದೆಯನ್ನ ಪರಿಣಾಮಕಾರಿಯಾಗಿ ಜಾರಿಗೆ ತಂದವರು ಅರಸು. ಹಿಂದುಳಿದ ವರ್ಗದವರಿಗೆ ಮೀಸಲಾತಿ ಕೊಟ್ಟವರು ಅರಸು. ಹಿಂದುಳಿದ ಆಯೋಗವನ್ನ ರಚಿಸಿದವರು ಅರಸು. ಜೀತ ಪದ್ಧತಿ ವಿರುದ್ಧ ಕಾನೂನು ತಂದಿದ್ದು ಅರಸು. ಮಲ ಹೊರುವ ಪದ್ಧತಿ ನಿಷೇಧ ಮಾಡಿದ್ದು ಅರಸು. ಬೆಂಗಳೂರು ಇವತ್ತು ಸಿಲಿಕಾನ್ ಸಿಟಿಯಾಗಿದ್ದಿದ್ರೆ ಅದಕ್ಕೆ ಬುನಾದಿ ಹಾಕಿದವರೇ ದೇವರಾಜು ಅರಸು. ಅಷ್ಟೇ ಅಲ್ಲ, ಕರ್ನಾಟಕದ ರಾಜಕಾರಣಕ್ಕೆ ಅರಸು ಅವರು ತುಂಬಾ ಮಂದಿ ಹಿಂದುಳಿದ ವರ್ಗಗಳ ನಾಯಕರನ್ನ ಕೊಟ್ಟರು. ಅದರ ಜೊತೆ ಮೇಲ್ವರ್ಗದಿಂದಲೂ ನಾಯಕರನ್ನ ಹುಟ್ಟು ಹಾಕಿದ್ದಾರೆ. ಅವರ ಗರಡಿಯಲ್ಲಿ ಬೆಳೆದು ಬಂದವರು ಈ ರಾಜ್ಯದಲ್ಲಿ ಶಾಸಕರಾಗಿದ್ದಾರೆ, ಸಚಿವರಾಗಿದ್ದಾರೆ, ಮುಖ್ಯಮಂತ್ರಿಗಳಾಗಿದ್ದಾರೆ. ಇನ್ನು ಸಿದ್ದರಾಮಯ್ಯನವರ ಆಡಳಿತಾವಧಿಯಲ್ಲಿ ತುಂಬಾ ಕಲ್ಯಾಣ ಕಾರ್ಯಗಳು ಜಾರಿಗೆ ಬಂದಿದೆ. ಭಾಗ್ಯಗಳ ಸರಮಾಲೆಯನ್ನ ಕೊಟ್ಟಿದ್ದಾರೆ, ಗ್ಯಾರಂಟಿಗಳ ಗೊಂಚಲನ್ನೇ ನೀಡಿದ್ದಾರೆ. ಆ ಮೂಲಕ ರಾಜ್ಯದ ಜನಮನವನ್ನ ತಲುಪಿದ್ದಾರೆ. ಅರಸು ಅವರಂತೆ ಸಿದ್ದರಾಮಯ್ಯನವರು ಕೂಡ ದೊಡ್ಡ ಕೊಡುಗೆಯನ್ನೇ ನೀಡಿದ್ದಾರೆ. ಅಕ್ಕಿ ಕೊಟ್ಟ ಅನ್ನರಾಮಯ್ಯ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ಕೂಡ ನಡೆಸಿದ್ದಾರೆ. ಸರ್ಕಾರಿ ಗುತ್ತಿಗೆಗಳಲ್ಲಿ ಸರ್ಕಾರಿ ನೌಕರರ ಬಡ್ತಿಯಲ್ಲಿ ಮೀಸಲಾತಿ ತಂದಿದ್ದಾರೆ. ದಲಿತರ ಅಭಿವೃದ್ಧಿಗೆ S T T S P ಹೆಸರಿನ ವಿಶೇಷ ಯೋಜನೆ ರೂಪಿಸಿದ್ದಾರೆ. ಕೆಲವೊಂದು ಸಂದರ್ಭಗಳನ್ನ ಹೊರತುಪಡಿಸಿ ಹೆಚ್ಚಿನವುಗಳಲ್ಲಿ ನುಡಿದಂತೆ ನಡೆದಿದ್ದಾರೆ. ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆಗಳು ಎಷ್ಟು ಪ್ರಭಾವ ಬೀರಿದೆ ಅಂದ್ರೆ, ರಾಜಕೀಯ ಪಕ್ಷಗಳು ಚುನಾವಣೆ ಗೆಲ್ಬೇಕಾದ್ರೆ ಗ್ಯಾರಂಟಿ ಯೋಜನೆ ಘೋಷಣೆ ಮಾಡಬೇಕಾದ ಸ್ಥಿತಿ ಇಂದು ಇಡೀ ದೇಶದಲ್ಲಿದೆ. ಸಿದ್ದರಾಮಯ್ಯನವರು ನುಡಿದಂತೆ ನಡೆದಿದ್ದಾರೆ. ಹಾಗೆ ಹಲವು ಸಂದರ್ಭಗಳಲ್ಲಿ ಮಾತು ಮರೆತಿರುವ ಉದಾಹರಣೆಗಳು ಕೂಡ ಇದೆ. ಅಹಿಂದ ಹೆಸರಲ್ಲಿ ರಾಜಕಾರಣ ಮಾಡೋ ಸಿದ್ದರಾಮಯ್ಯನವರು ಆ ವರ್ಗಕ್ಕೆ ಸೀಮಿತವಾಗಿ ಅಗತ್ಯವಾದ ಕೆಲವೊಂದು ಕಾರ್ಯಕ್ರಮ ರೂಪಿಸುವಲ್ಲಿ ವಿಫಲರಾಗಿದ್ದಾರೆ. ಅದರಲ್ಲೂ ಅಲ್ಪಸಂಖ್ಯಾತರನ್ನ ಹಲವು ಸಂದರ್ಭಗಳಲ್ಲಿ ಸಿದ್ದರಾಮಯ್ಯನವರು ನಿರಾಶೆ ಮಾಡಿದ್ದುಂಟು. ಹಿಂದುಳಿದ ವರ್ಗಗಳ ಅಭಿವೃದ್ಧಿಯಲ್ಲೂ ಸಿದ್ದರಾಮಯ್ಯನವರು ಎಡವಿದ್ದುಂಟು. ದಲಿತರ ವಿಚಾರದಲ್ಲೂ ಅಷ್ಟೇ. ಇದೆಲ್ಲವನ್ನ ಸರಿಪಡಿಸಿಕೊಳ್ಳೋಕೆ ಸಿದ್ದರಾಮಯ್ಯನವರಿಗೆ ಇನ್ನೂ ಅವಕಾಶ ಇದೆ. ಅಹಿಂದ ವರ್ಗದ ಅಭಿವೃದ್ಧಿಯ ಸೌಧ ಕಟ್ಟಲು ಅವರು ಶಕ್ತರೂ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅದು ಸಿದ್ದರಾಮಯ್ಯನವರಿಗೆ ಸಾಧ್ಯವಾಗುತ್ತಾ ಅಂತ ಕಾದು ನೋಡಬೇಕಾಗಿದೆ. ಹಾಗೆ ಸಿದ್ದರಾಮಯ್ಯನವರು ಈ ಅವಧಿ ಪೂರೈಸ್ತಾರಾ ಎಂಬ ಕುತೂಹಲವೂ ಇದೆ. ಈ ಅವಧಿ ಪೂರೈಸಿದರೆ ಅವರು ಹತ್ತು ವರ್ಷಗಳ ಕಾಲ ಮುಖ್ಯಮಂತ್ರಿಯಾದ ಸಿಎಂ ಅನಿಸಿಕೊಳ್ಳಲಿದ್ದಾರೆ. ಆ ದಾಖಲೆ ಇನ್ನೊಬ್ಬರಿಗೆ ಮುರಿಬೇಕಾದ್ರೆ ಇನ್ನೊಂದು ಶತಮಾನವೇ ಬೇಕಾಗಬಹುದೇನೋ. ಒಟ್ಟಿನಲ್ಲಿ ನಮ್ಮ ರಾಜ್ಯವನ್ನ ಅತ್ಯಂತ ಹೆಚ್ಚು ದಿನಗಳ ಕಾಲ ಆಡಳಿತ ನಡೆಸಿ ದಾಖಲೆ ಬರೆದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಮ್ಮ ಕಡೆಯಿಂದ ಅಭಿನಂದನೆಗಳು. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.